ಭಾರತದಲ್ಲಿ ಸ್ಟಾರ್ಟ್ ಆಗಿದ್ದು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಚೈನಾ ಯುದ್ಧದಲ್ಲಿ ಇದು ಸೈನಿಕರಿಗೆ ಅಂಗಾಂಗಗಳ ಆ, ಶಸ್ತ್ರಚಿಕಿತ್ಸೆ ಮತ್ತು ಅದನ್ನು ಜೋಡಣೆ ಮಾಡೋಕ್ಕೆ ಇದು ಸಂಘ ಆರ್ ಎಸ್ ಎಸ್ ಜೊತೆಯಿಂದ ಸೇವಾ ರೀತಿಯಿಂದ ಭಾರತ್ ವಿಕಾಸ್ ಪರಿಷತ್ ಗುರುತಿಸ್ಕೊಂತು ಈಗ ನಾವು ಬೆಂಗಳೂರಲ್ಲಿ ಈ ಭಾರತ್ ವಿಕಾಸ್ ಪರಿಷತ್ತದ್ದು ಆ, ರಾಷ್ಟ್ರೀಯ ಸಮೂಹ ಗಾಯನ ಸ್ಪರ್ಧೆ ಅಂತ ನಾವು ಪ್ರತಿ ವರ್ಷ ಇದು ಮಾಡ್ತೀವಿ ಇದು ರಾಷ್ಟ್ರೀಯ ಮಟ್ಟದವರೆಗೆ ನಾವು ತಗೊಂಡೋಗ್ತೀವಿ ಈ ವರ್ಷ ರಾಷ್ಟ್ರೀಯ ಆ, ಮಟ್ಟದ ಸಮೂಹ ಗಾಯನ ಸ್ಪರ್ಧೆ ನಮ್ಮ ಬೆಂಗಳೂರಲ್ಲಿ ಆಗ್ತಾ ಇದೆ ಅದಕ್ಕೆ ನಾವು S J R C college ಆ, ಗಾಂಧಿನಗರಲ್ಲಿ ಈ ಆ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ಭಾರತ್ ವಿಕಾಸ್ ಪರಿಷತ್ ಆ, ರಾಷ್ಟ್ರೀಯ ನಾಯಕರಾದ ಆ, ಆದರ್ಶ್ ಗೋಯಲ್ಜಿ ನಮ್ಮ ಅಧ್ಯಕ್ಷರಾಗಿದ್ದಾರೆ ಅವರು ಬರ್ತಾರೆ ಆಮೇಲೆ ಸ- ರಾಷ್ಟ್ರೀಯ ಸ್ವಯಂ ಸ- ಸೇವಕ ಸಂಘದ ಸಂಪರ್ಕ ಪ್ರಮುಖರಾದ ರಾಮ್ಲಾಲ್ಜಿ ಅವರು ಇರ್ತಾರೆ ಆಮೇಲೆ ರಾಷ್ಟ್ರೀಯ ಆರ್ಗನೈಸಿಂಗ್ ಸೆಕ್ರೆಟರಿ ಭಾರತ್ ವಿಕಾಸ್ ಪರಿಷತ್ ಸುರೇಶ್ ಜೈನ್ಜಿ ಇರ್ತಾರೆ ಆಮೇಲೆ ನಮ್ಮ ಭಾರತ್ ವಿಕಾಸ್ ಪರಿಷತ್ ಜನರಲ್ ಸೆಕ್ರೆಟರಿ ಶರ್ಮಾಜಿ ಇರ್ತಾರೆ ಸೊ ಇದೊಂದು ಒಳ್ಳೆ ಕಾರ್ಯಕ್ರಮವನ್ನು ನಾವು ರೂಪರೇಷೆ ಮಾಡಿ ಈಗ ಒಳ್ಳೆ ರೀತಿಯಿಂದ ಆ, ಒಳ್ಳೆ ಸಹಭಾಗಿತ್ವದಿಂದ ನಾವು ಮಾಡ್ತಾ ಇದ್ದೀವಿ ನನ್ನ ಜೊತೆಗೆ ನಮ್ಮ ಕರ್ನಾಟಕ ದಕ್ಷಿಣ ಪ್ರಾಂತದ ಅಧ್ಯಕ್ಷರಾದ ಮೋಹನ್ಜಿ ಇದ್ದಾರೆ ಆಮೇಲೆ ಸೆಕ್ರೆಟರಿ ಆಗಿ ಭವಾನಿಜಿ ಇದ್ದಾರೆ ಅವರು ಬಹಳಷ್ಟು ಪ್ರ- ಈ ವಿಚಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆಮೇಲೆ ಮಾಧ್ಯಮದ ಇನ್ಚಾರ್ಜ್ ಆಗಿ ಮಿಸ್ಟರ್ ರಜನಿಕಾಂತ್ ಇದ್ದಾರೆ ಇಲ್ಲಿ ಅವರು ಮಾಧ್ಯಮವನ್ನು ನೋಡ್ಕೊತಾ ಇದ್ದಾರೆ ಈ ಪ್ರೋಗ್ರಾಮ್ ಇದ್ದು ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸ್ವಯಂ ಸೇವಕ ನನಗೆ ಈ ಭಾರತ್ ವಿಕಾಸ್ ಪರಿಷತ್ತಲ್ಲಿ Joint General Secretary South Region ಆಗಿ ಆ, ಆ, ಹುದ್ದೆ ಕೊಟ್ಟಿದ್ದಾರೆ ಆ ವಿಚಾರದಲ್ಲಿ ನಾನು ಈ ಪ್ರೋಗ್ರಾಮಿನ ಟೋಟಲ್ ಕನ್ವೀನರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಈ ಪ್ರೋಗ್ರಾಮು ಹದಿನೈದು ಡಿಸೆಂಬರ್ ಬೆಂಗಳೂರಲ್ಲಿ S J R C college ಆ, ಪ್ರಾಂಗಣದಲ್ಲಿ ಇದು ನಡೆಯುತ್ತೆ ಸೊ ದಯಮಾಡಿ ಎಲ್ಲರೂ ಇದನ್ನ ಇದರ ಈ- ಈ ಪ್ರೋಗ್ರಾಮ್ಗೆ ಬಂದು ಸಂಘದ ಈ ಸೇವಾ ಮನೋಭಾವನೆ ಇದ್ದಿದ್ದು ಪ್ಯಾಟ್ರಿಯಾಟಿಕ್ ಸಾಂಗ್ಸ್ ಇದು ನ್ಯಾಷನಲ್ ಗ್ರೂಪ್ ಸಾಂಗ್ಸ್ ಅಂದರೆ it is basically a patriotic songs which are given by Bharat Vikas Parishad so ಆ ರೀತಿ ಪ್ಯಾಟ್ರಿಟಿ ಪ್ಯಾಟ್ರಿಯಟಿಸಮ್ ಅನ್ನ ಬೆಳೆಸಕ್ಕೆ ನಾವು ಇದು ಎಲ್ಲರಿಗೂ ಕರೆ ಮಾಡ್ತಾ ಇದ್ದೀವಿ
ಸರ್ ಎಷ್ಟು ಜನ ಈ ಕಾರ್ಯಕ್ರಮ ಭಾಗಿಯಾಗ್ತಿದ್ದಾರೆ ಇದರಲ್ಲಿ
ಈ ಕಾರ್ಯಕ್ರಮದಲ್ಲಿ ಆ, ಸು- ವಿದ್ಯಾರ್ಥಿಗಳು ಭಾರತ ತುಂಬ ಬರ್ತಾರೆ ಅವರು ಒಂದು ನೂರ ಐವತ್ತರಿಂದ ನೂರ ಅರವತ್ತು ಜನ ಭಾರತ ಇಡೀ ಭಾರತದಿಂದ ಬರ್ತಾರೆ ಆಮೇಲೆ ಅದ್ರ ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಯಂ ಸೇವಕರಾಗಿ ಎಲ್ಲರೂ ಸೇರಿ ಒಂದು ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಐದುನೂರು ಜನನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಈ ಪ್ರೋಗ್ರಾಮ್ಗೆ
ಚೀಫ್ ಗೆಸ್ಟ್ ಯಾರು ಬರ್ತಿದ್ದಾರೆ ಸರ್ ಈ ಕಾರ್ಯಕ್ರಮ
ಚೀಫ್ ಗೆಸ್ಟ್ ಆಗಿ ನಮಗೆ mister Ram Prashant Manohar I A S chairman B W S S B ಅವರು ಚೀಫ್ ಗೆಸ್ಟು ಬೆಳಗ್ಗೆ ಓಪನಿಂಗ್ ಸೆರೆಮನಿಗೆ ಇರ್ತಾರೆ ಆಮೇಲೆ ವ್ಯಾಲಿಡಿಕ್ಟರಿ ಫಂಕ್ಷನ್ಗೆ ನಮ್ಮ ಜಸ್ಟಿಸ್ ಆದರ್ಶ್ ಗೋಯಲ್ಜಿ ನಮ್ಮ ಭಾರತ ವಿಕಾಸ್ ಪರಿಷದ ಅಧ್ಯಕ್ಷರು ಅವರು ಅಧ್ಯಕ್ಷರಾಗಿ ನಡೆಸ್ತಾರೆ ಆಮೇಲೆ ರಾಮ್ಲಾಲ್ಜಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಪರ್ಕ ಪ್ರಮುಖರು ಅವತ್ತು ಸ್ಪೀಕರ್ ಆಗಿರ್ತಾರೆ
ಇದರಿಂದ ಸ್ಟೂಡೆಂಟ್ಸ್ಗೆ ಏನು ಉಪಯೋಗ ಆಗುತ್ತೆ ಸರ್ ಈ ಕಾರ್ಯಕ್ರಮ ಮಾಡಿದ್ರೆ ಸ್ಟೂಡೆಂಟ್ಸ್ಗೆ ಏನು ಉಪಯೋಗ ಆಗುತ್ತೆ
ಸಿ ಭಾರತ್ ವಿಕಾಸ್ ಪರಿಷತ್ ಎನ್ ಜಿ ನಮಗೆ ಎರಡು ಪ್ರೋಗ್ರಾಮ್ ಇದೆ ಭಾರತ್ ವಿಕಾಸ್ ಪರಿಷತ್ತಲ್ಲಿ ಒಂದು N G S National Group Song Competition ಆಮೇಲೆ ಭಾರತ್ ಕೋ ಜಾನೋ ಇದು ನಾವು ರಾಷ್ಟ್ರೀಯ ಮಟ್ಟದಲ್ಲಿ ನಾವು ಇದನ್ನು ಕಾಂಪಿಟೇಷನ್ ಮಾಡ್ತೇವೆ ಭಾರತ್ ಕೋ ಜಾನೋದಲ್ಲಿ ನಾವು it is a quiz regarding India ಭಾರತವನ್ನು ಅರಿಯಿರಿ ಇದನ್ನ ನಾವು ಸ್ಕೂಲಿಂದ ಸ್ಟಾರ್ಟ್ ಮಾಡ್ತೀವಿ ಪ್ರಾಂತ್ level regional level then they will go to the national level so ಹಾಗೆ ಈ N G S C National Group Song ಕಾಂಪಿಟೇಷನಲ್ಲಿ ನಮ್ಮದೇ ಆದ ಒಂದು ಬುಕ್ ಇದೆ ಪೆಟ್ರಿಯಾಟಿಕ್ ಸಾಂಗ್ಸ್ದು ಅದು ಸಂಸ್ಕೃತ ಮತ್ತು ಹಿಂದಿಯಲ್ಲಿದೆ ಈ ಬುಕ್ಗಳಲ್ಲಿರೋ ಹಾಡುಗಳನ್ನೇ ಅವರು ಹಾಡಬೇಕು so this is one of the direct message to the younger generation to become a patriotic toward the country and do something better for the country so ಅದಕ್ಕೆ ಮೊದಲೇನ ಹೇಳ್ತಾ ಇದ್ರು ಮಕ್ಕಳನ್ನ ಬೆಳೆಸೋ ರೀತಿಯಲ್ಲಿ ಅವರ ಬೆಳೆಯೋ ಟೈಮಲ್ಲಿ ನಾವು ಅವರಿಗೆ ಈ ರೀತಿ ಎಲ್ಲ ರಾ- ರಾಷ್ಟ್ರದ ಬಗ್ಗೆ ಒಳ್ಳೆ ಪೆಟ್ರಿಯಾಟಿಸಮ್ ಅನ್ನ ನಾವು ಹೇಳ್ಕೊಟ್ರೆ ಅವರು ಮುಂದೆ ಒಳ್ಳೆ ನಾಗರಿಕರಾಗ್ತಾರೆ ಒಳ್ಳೆ ಪ್ರಜೆಗಳಾಗ್ತಾರೆ ಅಂತ ಆ ವಿಚಾರದಲ್ಲಿ ನಮ್ಮ ರಾಷ್ಟ್ರೀಯ ಸ್ವಯಂ ಸ್ವಯಂ ಸೇವಕ ಸಂಘ ಭಾರತ್ ವಿಕಾಸ್ ಪರಿಷತ್ತಿನ ಸೇವಾ ವಿಚಾರದಲ್ಲಿ ಇವೆಲ್ಲ ನಮ್ಮ ಇವನ್ ಪ್ರೋಗ್ರಾಮ್ಗಳನ್ನ ಹಮ್ಮಿಕೊಂಡಿದೆ.
ಸೊ ಇದು ಭಾಗವಹಿಸಲಿಕ್ಕೆ ಏನಾದರೂ ಅರ್ಹತೆ.
ಬೇಸಿಕ್ ಎಲ್ರಿಗೂ ನಮಸ್ತೆ ನನ್ನ ಹೆಸರು ಭವಾನಿ ಅಂತ ಭಾರತ್ ವಿಕಾಸ್ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತದ ಸೆಕ್ರೆಟರಿ ಆಗಿದ್ದೀನಿ ಜನರಲ್ ಸೆಕ್ರೆಟರಿ ಭಾರತ್ ವಿಕಾಸ್ ಪರಿಷತ್ ಒಂದು national wide organisation main motto of Bharat Vikas Parishad is Seva and Sanskar ಉಳಿದಿದ್ದು ಸಂಪರ್ಕ ಸಹಯೋಗದಿಂದ ನಡೆಯುತ್ತೆ ಇದರಲ್ಲಿ ನಮ್ದೊಂದು flagship programme National Group Song Competition ಅಂತ ಈ ನ್ಯಾಷನಲ್ ಗ್ರೂಪ್ ಸಾಂಗ್ ಕಾಂಪಿಟೇಷನ್ ಅಲ್ಲಿ ಮಕ್ಕಳು ಬೇರೆ ಬೇರೆ ಹಂತಗಳಲ್ಲಿ ದೇಶಭಕ್ತಿ ಗೀತೆಗಳನ್ನ ಹಾಡಿಕೊಂಡು ಆ ಕಾಂಪಿಟೇಷನ್ ನಲ್ಲಿ ಭಾಗವಹಿಸಿ ಅಲ್ಲಿಂದ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಹೋಗಿ ಕಡೆಗೆ ರಾಷ್ಟ್ರ ಮಟ್ಟಕ್ಕೆ ತಲುಪ್ತಾರೆ ಇದು ಎಲ್ಲಿ ನಡೆಯುತ್ತೆ ಭಾರತ್ ವಿಕಾಸ್ ಪರಿಷತ್ದು N G S C program ಅಂತ ನಾವು ಕೇಳಿದ್ರೆ ಪ್ರತಿಯೊಂದು ಸ್ಟೇಟಲ್ಲೂ ಕೂಡ ನಮ್ಮ ಭಾರತ್ ವಿಕಾಸ್ ಪರಿಷತ್ದು ಅಸಂಖ್ಯಾತ ಬ್ರಾಂಚಸ್ ಇದೆ ಕರ್ನಾಟಕದಲ್ಲಿ ನಾವು ನೋಡ್ತೀವಿ ಅಂದ್ರೆ ಉತ್ತರ ಭಾಗದ ಕರ್ನಾಟಕ ಹಾಗೂ ದಕ್ಷಿಣ ಭಾಗದ ಕರ್ನಾಟಕ ಎರಡರಲ್ಲೂ ಸೇರಿ ನಮಗೊಂದು ಹದಿನೆಂಟು ಶಾಖೆಗಳಿದೆ ಅದೇ ಥರ ತಮಿಳುನಾಡು ಕೇರಳ ಇರ್ಬೋದು ಪಂಜಾಬ್ ರಾಜಸ್ಥಾನ ತ್ರಿಪುರ ಇಡೀ ದೇಶದಲ್ಲಿ ನಮ್ಮ ಭಾರತ್ ವಿಕಾಸ್ ಪರಿಷತ್ದು ಬ್ರಾಂಚಸ್ ಹರಡಿದೆ ಪ್ರತಿಯೊಬ್ಬ ಬ್ರಾಂಚ್ ಅವರೂ ಅವರ ಊರಿನಲ್ಲಿ ಇರುವಂತಹ ಶಾಲೆ ಮಕ್ಕಳುಗಳನ್ನ ಸಂಪರ್ಕಿಸಿ ಅವರಿಗೆ ಒಂದು ಕಾಂಪಿಟೇಷನ್ ನಡೆಸ್ತಾರೆ ಅದು ಮೊದಲನೇ ಹಂತ ಇವಾಗ ಮೈಸೂರಿನಲ್ಲಿ ಅಥವಾ ಬೆಂಗಳೂರಲ್ಲಿ ಚನ್ನಪಟ್ಟಣದಲ್ಲಿ ರಾಮನಗರದಲ್ಲಿ ದಾವಣಗೆರೆಯಲ್ಲಿ ಆ, ಉತ್ತರದಲ್ಲಿ ನಾವು ನೋಡಿದ್ರೆ ಡೆಲ್ಲಿಲಿರ್ಬೋದು ಭುವನೇಶ್ವರಲ್ಲಿರ್ಬೋದು ರೂರ್ಕೆಲಾಲಿರ್ಬೋದು ಜೈಪುರಲ್ಲಿರ್ಬೋದು ಆ ಥರ ಪ್ರತಿಯೊಂದು ಊರಿನಲ್ಲೂ ನಡೆಸಿದ್ದಾರೆ ಕಾರ್ಯಕ್ರಮ ಆ ಕಾರ್ಯಕ್ರಮದಲ್ಲಿ ಗೆದ್ದಂಥವ್ರು ಆ ಸ್ಟೇಟ್ ಲೆವೆಲ್ಗೆ ನೆಕ್ಸ್ಟ್ ಪ್ರಮೋಟ್ ಆಗ್ತಾರೆ ಯಾರು ಗೆದ್ದಿರ್ತಾರೆ ಅವರು ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಆ ಸ್ಟೇಟ್ ಲೆವೆಲಲ್ಲಿ ಸುತ್ತಮುತ್ತ ಇರೋ ಡಿಸ್ಟ್ರಿಕ್ಟ್ಸ್ ಅವರೆಲ್ಲ ಬಂದಿರ್ತಾರೆ ನೆಕ್ಸ್ಟು ರೀಜನ್ ಲೆವೆಲ್ ಇವಾಗ ನಮ್ಮ ಸೌತ್ ಇಂಡಿಯಾದಲ್ಲಿ ನಮ್ಗೆ ಐದು ಸ್ಟೇಟ್ ಇದೆ ಆ ಥರ ಆ ಅಲ್ಲಿ ಸೆಲೆಕ್ಟ್ ಆದಂಥವ್ರು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಸೌತ್ ಇಂಡಿಯಾ ರೀಜನ್ಗೆ ಬರ್ತಾರೆ ಅದಾದಮೇಲೆ ಹತ್ತು ರೀಜನ್ ಅಂತ ಭಾರತ್ ವಿಕಾಸ್ ಪರಿಷತ್ ಡಿವೈಡ್ ಮಾಡಿದೆ ನಮ್ಮ ದೇಶದಲ್ಲಿ ಸೊ ಹತ್ತು ರೀಜನ್ ಇಂದ ಮಕ್ಕಳುಗಳು ಬರ್ತಾರೆ ಇದು ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಟ್ ಆದಂಥವ್ರು ಸೊ ಅವ್ರು ಇಷ್ಟೊತ್ತಿಗಾಗಲೇ ಮೂರು ಹಂತ ದಾಟಿ ನಾಲ್ಕನೇ ಹಂತಕ್ಕೆ ಬಂದಿರ್ತಾರೆ ಇದರಲ್ಲಿ ಸ್ಪರ್ಧೆಯಲ್ಲಿ ಮೂರು ವಿಭಾಗ ಇರುತ್ತೆ ಒಂದು ಸಂಸ್ಕೃತದ ಹಾಡುಗಳು ಸಂಸ್ಕೃತ ನಶಿಸಿ ಹೋಗ್ತಾ ಇದೆ ಅದನ್ನು ಉಳಿಸ್ಬೇಕು ಅನ್ನೋದು ಒಂದು ಆ, ಅಂಶನ ಮನಸ್ಸಲ್ಲಿಟ್ಕೊಂಡು ಸಂಸ್ಕೃತ ದೇಶಭಕ್ತಿ ಗೀತೆಗಳನ್ನ ಹಾಡ್ತಾರೆ ಇನ್ನೊಂದು ಹಿಂದಿ ದೇಶಭಕ್ತಿ ಗೀತೆಗಳು ಇನ್ನೊಂದು ಜಾನಪದ ಜಾನಪದ ಕಲೆಗೆ ಏನು ಕಮ್ಮಿ ಇಲ್ಲ ನಮ್ಮ ದೇಶದಲ್ಲಿ ತುಂಬ ಪ್ರತಿಯೊಂದು ಕಡೆನೂ ಅದರದ್ದೇ ಆದ ಸ್ಪೆಷಲ್ ಫೋಕ್ ಸಾಂಗ್ಸ್ ಏನಿದೆ ಅದು ನಮ್ಮ ದೇಶದಾದ್ಯಂತ ಇದೆ ಅದನ್ನ ಹಾಡ್ತಾರೆ ಸೊ ಈ ಮೂರು ಹಂತದಲ್ಲಿ ಮಕ್ಕಳಿಗೆ ಬಹುಮಾನ ಇರುತ್ತೆ ಬಹುಮಾನಗಳು ಬ್ರಾಂಚ್ ಲೆವೆಲ್ ಇಂದನೂ ಇರುತ್ತೆ ಸೊ ಇವಾಗ ನ್ಯಾಷನಲ್ ಲೆವೆಲ್ ಬಂದಿರುವಂತಹ ಮಕ್ಕಳು they would won prizes in all the three levels already ಈ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ನಲ್ಲಿ ಈಗಾಗಲೇ ಗೆದ್ದಂಥವ್ರು ಬಹಳಷ್ಟು ಜನ ಒಳ್ಳೆ ಸಂಗೀತ ವಿದ್ವಾಂಸರಾಗಿದ್ದಾರೆ ಪ್ಲೇಬ್ಯಾಕ್ ಸಿಂಗರ್ಸ್ ಆಗಿದ್ದಾರೆ ದೇಶಭಕ್ತಿನ ಉಳಿಸ್ಕೊಂಡು ಹರಡ್ತಾ ಇದ್ದಾರೆ ಅದೇ ಥರ national N G S C ಕಾಂಪಿಟೇಷನ್ನಲ್ಲಿ ಗೆದ್ದಂಥವ್ರಿಗೆ that is a major recognition that they are getting ಇಲ್ಲಿ ಆ, ಬಹುಮಾನ ನಾವೇನು ಕೊಡ್ತೀವಿ ಅದನ್ನ ತುಂಬ ಮುಖ್ಯವಾದ ವ್ಯಕ್ತಿಗಳು ಅದನ್ನ ಬಹುಮಾನ ಕೊಡ್ತಾರೆ ಮಕ್ಕಳಿಗೆ ಅದು ಆ recognition will stay with them throughout the life ಈ ಆ, ಚೇತನಾ ಕೆ ಸ್ವರ್ ಅಂತ ನಾವು ಒಂದು ಪುಸ್ತಕನ ಪಬ್ಲಿಷ್ ಮಾಡಿದ್ದೀವಿ ಸೆಂಟ್ರಲ್ ಆಫೀಸ್ ಡೆಲ್ಲಿಯಿಂದ ಆ ಪುಸ್ತಕದಲ್ಲಿ ಎಲ್ಲ ಹಾಡುಗಳನ್ನ ಪ್ರಿಂಟ್ ಆಗಿರುತ್ತೆ ಅದರಲ್ಲಿರೋ ಹಾಡುಗಳನ್ನ ಮಕ್ಕಳು ಹಾಡಿ ಪ್ರಸ್ತುತಪಡಿಸ್ತಾರೆ ಇನ್ಸ್ಟ್ರುಮೆಂಟಲ್ ಜೊತೆ ಸೊ ಇದರಲ್ಲಿ ಗೆದ್ದವ್ರಿಗೆ ಒಳ್ಳೆ ರೆಕಗ್ನಿಷನ್ ಸಿಗುತ್ತೆ ಇದು ಬಹಳಷ್ಟು ವರ್ಷಗಳಿಂದ ನಡ್ಕೊಂಡು ಬಂದಿದೆ ಈ ವರ್ಷ ನಮ್ಮ ಬೆಂಗಳೂರಿನಲ್ಲಿ ಎಸ್ ಜೆ ಆರ್ ಸಿ ಆಡಿಟೋರಿಯಂನಲ್ಲಿ ನಡೀತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ ಆಗಿದೆ ಸೊ ಮಕ್ಕಳು ಭಾಗವಹಿಸೋದಕ್ಕೋಸ್ಕರ ಈಗಾಗಲೇ ತಯಾರಾಗಿ ರಾಜಸ್ಥಾನದಿಂದ ಹರಿಯಾಣದಿಂದ ಪಂಜಾಬಿಂದ ತ್ರಿಪುರಾದಿಂದ ಮಹಾರಾಷ್ಟ್ರದಿಂದ ತಮಿಳ್ನಾಡುಯಿಂದ
ಯಾ.
ತ್ರಿಪುರ
ಎಲ್ಲ ಕಡೆಯಿಂದನೂ ಬರ್ತಾ ಇದ್ದಾರೆ ಉತ್ಸುಕರಾಗಿದ್ದಾರೆ ನಮ್ಮ ಬೆಂಗಳೂರಿನವರು ಎಲ್ಲರೂ ಬಹಳಷ್ಟು ಶಾಲೆಗಳು ಭಾಗವಹಿಸಿತ್ತು ಆದರೆ ಈ ವರ್ಷ ನಮ್ಮ ನ್ಯಾಷನಲ್ ಎನ್ ಜಿ ಎಸ್ ಸಿಲಿ ಬೆಂಗಳೂರು ಟೀಮ್ ಯಾವುದು ಸೆಲೆಕ್ಟ್ ಆಗಿಲ್ಲ ಆದರೂ ಬೇರೆ ಮಕ್ಕಳು ಬಂದು ಹಾಡೋದನ್ನ ಕೇಳಿ ಆ, ಹುರಿದುಂಬಿಸಿ ಎಲ್ಲರೂ ಖಂಡಿತ ಬನ್ನಿ ಹದಿನೈದನೇ ತಾರೀಕು ಭಾನುವಾರ ಹದಿನೈದು ಡಿಸೆಂಬರ್ ನಾಡಿದ್ದು ಭಾನುವಾರ S J R C S J R C auditorium Anand Rao circle ಇಲ್ಲಿ ನಡೀತಾ ಇದೆ national N G S C ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿದು ಎಲ್ಲರಿಗೂ ಧನ್ಯವಾದಗಳು
Thank
ಮೇಡಮ್ ಇದು ಬರೀ ಪ್ರೈವೇಟ್ ಕಾಲೇಜ್ ಇಲ್ಲ ಗೌರ್ಮೆಂಟ್ ಕಾಲೇಜ್ ಕೂಡ
ಎಲ್ಲ.
ಎಲ್ಲ ಗೌರ್ಮೆಂಟ್ ಶಾಲೆಗಳು ಶಾಲೆಗಳು ವಯೋಮಿತಿ ಏನು ಅಂದ್ರೆ ಮಕ್ಕಳದ್ದು ಆರನೇ ಕ್ಲಾಸಿಂದ ಹನ್ನೆರಡನೇ ತರಗತಿವರೆಗೂ ಭಾಗವಹಿಸಬಹುದು ಮಕ್ಕಳು ಅದಕ್ಕಿಂತ ಚಿಕ್ಕ ಮಕ್ಕಳು ಇರೋದಿಲ್ಲ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿ ಯಾವುದೇ ಶಾಲೆ ಆಗಿರ್ಬೋದು ಸಂಗೀತ ಶಾಲೆ ಹೊರ- ಹೊರತುಪಡಿಸಿ ಮಾಮೂಲಿ ಶಾಲೆ ಇರ್ಬೋದು ನಮ್ಮ ಅಂಧ ಮಕ್ಕಳು ಸುಮಾರು ಸಲ ಗೆದ್ದಿದ್ದಾರೆ ಬ್ಲೈಂಡ್ ಸ್ಕೂಲ್ಸ್ ಪಾರ್ಟಿಸಿಪೇಟ್ ಮಾಡುತ್ತೆ ಸೊ ಅದಕ್ಕೆ ಯಾವ ಹಿಂಡರೆನ್ಸು ಇಲ್ಲ ಯಾವುದೇ ಶಾಲೆ ಆದ್ರೂ ಭಾಗವಹಿಸ್ಬೋದು ಭಾಗವಹಿಸಿ ಗೆದ್ದಿರೋದು ಉದಾಹರಣೆಗಳಿದೆ ಗೌರ್ಮೆಂಟ್ ಸ್ಕೂಲ್ಗಳು ಬ್ಲೈಂಡ್ ಸ್ಕೂಲ್ಗಳು ಎಲ್ಲ
ಯಾವ ಕ್ಯಾಟಗರಿ ವಿನ್ನರ್ಸ್ ಬರ್ತಾರೆ
ಅದು ನೀವು ಭಾನುವಾರ ಬಂದು ನೋಡಿದಾಗ ಗೊತ್ತಾಗುತ್ತೆ ಪ್ರತಿ ವರ್ಷ
ಐಡಿಯಾ ಇರುತ್ತ ಇಂಥ ಈ ಕ್ಯಾಟಗರಿ ಹೀಗೆ ಸೆಲೆಕ್ಟ್ ಮಾಡಿ ಪ್ರೈಸಸ್
ಅದು ಏನಾಗುತ್ತೆ ಅಂದ್ರೆ ಪ್ರತಿ ವರ್ಷ ಮಕ್ಕಳದ್ದು ಬೇರೆ ಬೇರೆ ತರ ಇರುತ್ತೆ ಆ, ನಾವ್ ಹೇಳಕ್ಕಾಗಲ್ಲ ಯಾರು ಗೆಲ್ತಾರೆ ಅಂತ ತಮಿಳ್ನಾಡೇ ಗೆಲ್ಬೋದು ಹರಿಯಾಣನೇ ಗೆಲ್ಬೋದು
ಜಡ್ಜಸ್ ಬಗ್ಗೆ ಹೇಳು
ಇದಕ್ಕೆ ಜಡ್ಜ್ಮೆಂಟ್ ಕೊಡೋದಕ್ಕೋಸ್ಕರ ಮೂರ್ ಜನ ವಿದ್ವಾಂಸರು ಬರ್ತಾರೆ ಆ, ಇಮಾನ್ ದಾಸ್ ಅಂತ ಒಬ್ರು ರವೀಂದ್ರ ಕಾಟೋಟಿ ಹಾಗೂ ಶ್ರೀವಲ್ಸನ್ ಮೆನನ್ ಅಂತ ಕೇರಳದಿಂದ ಅವರು ಬೇರೆ ಬೇರೆ ನಮ್ಮ ದೇಶದ ಬೇರೆ ಬೇರೆ ಕಡೆಗಳಿಂದ ಬಂದಿರುವಂಥವ್ರು ಸಂಗೀತನ ಅಭ್ಯಾಸ ಮಾಡಿ ಅದನ್ನೇ ತಮ್ಮ ಪ್ರೊಫೆಷನ್ ಆಗಿ ತಗೊಂಡಿರುವಂಥವ್ರು ಈ ಅವರ ಕೊಡೋ ಜಡ್ಜ್ಮೆಂಟೇ ಫೈನಲ್ ಕ್ರೈಟೀರಿಯಾ ಆಗಿರುತ್ತೆ ಸೊ ಯಾರು ಗೆಲ್ತಾರೆ ಅನ್ನೋದು ನಮಗೂ ಕ್ಯೂರಿಯಾಸಿಟಿ ಇದೆ ಭಾನುವಾರನೇ ನೋಡ್ಬೇಕು ಕಾದು
ಭಾರತ ವಿಕಾಸ ಪರಿಷತ್ ಯಾರ್ದು ಅಂತ ಕೇಳಿದ್ರೆ ನಿಮ್ಮೆಲ್ಲರದ್ದು ಇಲ್ಲಿ ಇಂಥವರೇ ಇರಬೇಕು ಅನ್ನೋ ಯಾವ ಒಂದು ನಿಯಮನೂ ಇಲ್ಲ ಅಂದರೆ ವೃತ್ತಿಪರರು ಜೊತೆಗೆ ಸಮಾಜ ಸೇವೆಯಲ್ಲಿ ಯಾರ್ಯಾರು ಆಸಕ್ತರಾಗಿದ್ದಾರೆ ಪ್ರತಿಯೊಬ್ಬರು ಅಂದರೆ ಇಲ್ಲಿ ನಾವು ಪ್ರತಿಯೊಬ್ಬರನ್ನು ಈ ಸಂಸ್ಥೆಯಲ್ಲಿ ನಾವು ಅವ್ರನ್ನ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ ತಮ್ಮ ಬಿಡುವಿನ ವೇಳೆಯಲ್ಲಿ ದುಡಿತಿರ್ತಕ್ಕಂಥವರು ದುಡಿದೇ ಇರ್ತಕ್ಕಂಥವರು ಪ್ರತಿಯೊಬ್ಬರು ಕೂಡ ತಮ್ಮ ಕೈಲಾದ ರೀತಿಯಲ್ಲಿ ರಾಷ್ಟ್ರ ಸೇವೆಯಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಭಾರತ ವಿಕಾಸ ಪರಿಷತ್ ಒಂದು ಅತ್ಯುತ್ತಮ ವೇದಿಕೆ ಇಲ್ಲಿ ಅರುಣ್ಜಿ ಹೇಳಿದ್ರು, ನಮ್ಮಲ್ಲಿ ಅರವತ್ತ ಎರಡರಲ್ಲಿ ಇದಕ್ಕೆ ಪ್ರೇರಣೆ ಸಿಕ್ತು. ಆ ಪ್ರೇರಣೆ ಅವರು ಹೇಳಿದ್ರು, ಚೈನಾ ಯುದ್ಧದ ಸಂದರ್ಭದಲ್ಲಿ ನಮ್ಮ ಹತ್ರ ಯಾವ ಶಸ್ತ್ರಾಸ್ತ್ರಗಳು ಇರಲಿಲ್ಲ. ಸೈನಿಕರು ಪಡ್ತಕ್ಕಂತಹ ಪಾಡನ್ನು ನೋಡಿ, ಅದು ಎಲ್ಲಿ ಚೈನಾ ಯುದ್ಧ ಆಗತ್ತೆ ಅಂತಂದ್ರೆ ಆ ಬಾರ್ಡರ್ ಅಂತಂದ್ರೆ ಸಿಯಾಚಿನ್ ಮುಂತಾದ ಪ್ರದೇಶಗಳಲ್ಲಿ ಆ ಒಂದು ಶೀತಲ ವಾತಾವರಣದಲ್ಲಿ ಔಷಧ ಇಲ್ಲ, ಅವ್ರಿಗೆ ಬೆಚ್ಚನೆಯ ಬಟ್ಟೆ ಇಲ್ಲ. ಇದೆಲ್ಲ ಕಂಡಾಗ ನಮ್ಮ ವಿವೇಕಾನಂದರ ವಿಚಾರಧಾರೆಯಿಂದ ಪ್ರೇರಿತರಾದಂತಹ ಡಾಕ್ಟರ್ ಸೂರಜ್ ಪ್ರಕಾಶ್ ಅಂತಕ್ಕಂಥವ್ರು, ಅವರು ಇದನ್ನೆಲ್ಲ ಸೈನಿಕರಿಗೆ ಒದಗಿಸಿಕೊಡೋದಕ್ಕಾಗಿ ಒಂದು ಸಿಟಿಸನ್ ಫೋರಂ ಅಂತ ಒಂದು ಶುರು ಮಾಡಿದ್ರು. ಆ ನಂತರದಲ್ಲಿ ಅದೇ ಭಾರತ ವಿಕಾಸ ಪರಿಷತ್ತಾಗಿ ಅದು ರೂಪುಗೊಂಡು ಇವತ್ತು ಬೃಹತ್ತಾಗಿ ಬೆಳೆದು ನಿಂತಿದೆ. ನಮ್ಮಲ್ಲಿ ಐದು ಪಂಚಸೂತ್ರಗಳು ಅಂತ ನಾವು ಹೇಳ್ತೀವಿ. ಪಂಚಸೂತ್ರಗಳು ಯಾವುದು? ಸಂಪರ್ಕ, ಸಹಯೋಗ, ಸಂಸ್ಕಾರ, ಸೇವೆ ಮತ್ತು ಸಮರ್ಪಣೆ. ಸಂಸ್ಕಾರ ಅಂತ ಸಂಪರ್ಕ ಅಂತ ಬಂದಾಗ ಮೊದಲನೇದು ಸಂಪರ್ಕ. ಸಂಪರ್ಕ ಏನಪ್ಪ? ಈಗ ನೋಡಿ, ಯಾವುದೇ ಒಂದು ಸಂಸ್ಥೆ ಅದು ಚೆನ್ನಾಗಿ ಬೆಳೆಯೋದಕ್ಕೆ ಏನಿರಬೇಕು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಅಲ್ಲಿ ಜ್ಞಾನನೂ ಇರಬೇಕು, ಹಣನೂ ಇರಬೇಕು, ಹೌದಾನೆ? ಹೀಗಾಗಿ ಜ್ಞಾನ ಸಂಪನ್ನರನ್ನ, ಧನ ಸಂಪನ್ನರನ್ನ, ಎರಡು ತುಂಬಾ ಅಪಾರ ಒಂದು ಜ್ಞಾನ ಇದ್ದು ಸಮಾಜವನ್ನ ಸರಿಯಾದ ದಿಕ್ಕಿಗೆ ಮಾರ್ಗದರ್ಶನ ಮಾಡ್ತಕ್ಕಂತಹ ಜನಗಳನ್ನು ನಮಗ್ ಬೇಕು. ತಮ್ಮ ತನುಮನ ಧನಗಳನ್ನ ಕೊಡ್ತಕ್ಕಂತಹ ಜನ ಬೇಕು, ಹಣ ಇರ್ತಕ್ಕಂಥವ್ರು ಬೇಕು. ಇವರೆಲ್ಲರನ್ನ ಸಂಪರ್ಕ ಮಾಡಿ ಪರಿಷತ್ ಹಿಂದಿಂದ ಅದನ್ನ ಮಾಡ್ಕೊಂಡು ಬಂದಿದೆ. ಅವರನ್ನ ಗುರುತಿಸ್ತಾರೆ, ಇವರನ್ನ ನಾವು ನಮ್ಮ ಸಂಸ್ಥೆಗೆ ತಗೊಳ್ಬೇಕು, ಇವರಿಂದ ಜ್ಞಾನ ನಮಗೆ ಲಭಿಸ್ಬೇಕು, ಹಣ ಲಭಿಸ್ಬೇಕು. ನಮ್ಮ ಅನೇಕ ಯೋಜನೆಗಳನ್ನ ನಾವು ಅಸ್ತಿತ್ವಕ್ಕೆ ತರಬೇಕು ಅಂದ್ರೆ, ಇಂಪ್ಲಿಮೆಂಟ್ ಮಾಡಬೇಕು ಅಂದ್ರೆ ಹಣದ ಅವಶ್ಯಕತೆ ಇದೆ. ಹೀಗಾಗಿ ಇದು ಸಂಪರ್ಕ. ಅಂತವರನ್ನ ನಾವು ಗುರುತಿಸಿ ನಮ್ಮ ತೆಕ್ಕೆಗೆ ಅವರನ್ನ ತಗೊಳ್ತಕ್ಕಂಥ ಒಂದು ಪ್ರಯತ್ನ ಒಂದು. ಇನ್ನೊಂದು ಸಹಯೋಗ. ಸಹಯೋಗ ಅಂದ್ರೇನು? ಸಮಾನ ಮನಸ್ಕ ಅಂದ್ರೆ ನಮ್ಮ ಗುರಿಗಳನ್ನೇ ಹೊಂದಿ ಬೇರೆ ಬೇರೆ ಒಂದು ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂತಹ ಅನೇಕ ಸಂಸ್ಥೆಗಳಿದೆ. ಈಗ ಆರ್ ಎಸ್ ಎಸ್ ಅಂತ ಹೇಳಿದ್ರು, ವಿಶ್ವ ಹಿಂದೂ ಪರಿಷತ್ ಇದೆ, ಹೌದಲ್ವಾ? ಆಮೇಲೆ ಅನೇಕ ಯುವ ಸಂಘಟನೆಗಳಿದೆ. ದೇಶದ ಒಂದು ಉನ್ನತಿಗಾಗಿ ದುಡಿತಿರ್ತಕ್ಕಂತಹ ಸಂಘಟನೆಗಳ ಜೊತೆಗೆ ನಾವು ಸೇರ್ಕೊಂಡು ಅನೇಕ ಒಂದು ರೀತಿ ರಚನಾತ್ಮಕ ಕನ್ಸ್ಟ್ರಕ್ಟಿವ್ ಒಂದು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡು ನಾವು ಕಾರ್ಯ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಮುಂದಾಗ್ತೇವೆ. ಇದು ಒಂದು ಸಹಯೋಗ. ಆಮೇಲೆ ಸಂಸ್ಕಾರ. ಸಂಸ್ಕಾರ ಅನ್ನೋದು ನೀವು ಏನು ಸಂಸ್ಕಾರ ಅಂತಂದ್ರೆ ಒಟ್ಟಾರೆ ಒಂದು ಒಳ್ಳೆಯ ನಡವಳಿಕೆ.
ಒಳ್ಳೆಯ ನಡವಳಿಕೆಯನ್ನೇ ಸಂಸ್ಕಾರ. ಇಡೀ ದೇಶದ, ಈಗ ನೋಡಿ, ನಮ್ಮ ಭಾರತದಲ್ಲಿ ಅನೇಕ ರಾಜ್ಯಗಳಿದೆ. ಅನೇಕ ರಾಜ್ಯಗಳಲ್ಲಿ ಅನೇಕ ಒಂದು ಸಂಸ್ಕೃತಿ ಸಂಪ್ರದಾಯಗಳೆಲ್ಲ ಇದೆ. ಅವರ ನಡವಳಿಕೆ, ಅವರ ನಡೆ ನುಡಿ ಗುಣ, ಅವರಲ್ಲಿರ್ತಕ್ಕಂತಹ ಮೌಲ್ಯಗಳು, ಇದೆಲ್ಲ ಸೇರ್ಕೊಂಡು ಭಾರತದ ಸಂಸ್ಕೃತಿ. ಭಾರತೀಯ ಸಂಸ್ಕೃತಿ ಅಂದ್ರೆ ಯಾವುದೋ ಒಂದು ಪ್ರಾಂತದ್ದಲ್ಲ, ಒಟ್ಟಾರೆ ಅಲ್ಲಿ ಅದರಲ್ಲಿರ್ತಕ್ಕಂತಹ ಎಲ್ಲ ರಾಜ್ಯಗಳ ಜನರ ರೀತಿ ನೀತಿ ಇದೆಲ್ಲ ಸೇರ್ಕೊಂಡು ಈ ಒಂದು ಸಂಸ್ಕಾರ ಕೊಡ್ತಕ್ಕಂತಹ ಕಾರ್ಯಕ್ರಮಗಳು. ಈಗ ನಮ್ಮ ಭಾರತ್ ಕೋ ಜಾನು ಅಂತ ಹೇಳಿದ್ರು. ನಾನು ಒಬ್ಬ ಶಿಕ್ಷಕನಾಗಿ ನಾನು ಕಂಡಿದ್ದೀನಿ. ಈಗ ಯಾವುದೋ ಒಂದು E S P N quiz, Bournvita quiz ಅಂತ ಬಂದಾಗ ಅದಕ್ಕೆ ನಮ್ಮ ಮಕ್ಕಳು ತೋರಿಸ್ತಕ್ಕಂತಹ ಉತ್ಸಾಹ ಭಾರತ್ ಕೋ ಜಾನಾಗ್ ತೋರಿಸಲ್ಲ. ಯಾತಕಪ್ಪ ಅಂದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಬಂತು ಅನ್ನೋದು ನಿಮಗೆಲ್ಲ ಈಗೀಗ ಗೊತ್ತಾಗ್ತಾ ಇದೆ. ಯಾವುದನ್ನ ಹೈಲೈಟ್ ಮಾಡಿದ್ರು, ಯಾವುದನ್ನ ಮರೆಮಾಚಿದ್ರು, ಇದೆಲ್ಲ ಗೊತ್ತಾಗ್ತಾ ಇದೆ. ಹೀಗಾಗೇನು ಭಾರತ್ ಕೋ ಜಾನೋ, ಭಾರತದ ಬಗ್ಗೆ ತಿಳಿಯಿರಿ ಅಂದ್ರೆ ಇಷ್ಟಪ್ಪ ಪುಸ್ತಕ ಇದೆ, ಅಲ್ಲಿರ್ತಕ್ಕಂತಹ ಪ್ರಶ್ನೆಗಳನ್ನ I A S I P S ಪರೀಕ್ಷೆಗಳಲ್ಲೆಲ್ಲ ಕೇಳ್ತಾರೆ. ಭಾರತಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಲ್ಲಿದೆ, ನಮಗೆ ಗೊತ್ತಿಲ್ಲ ಅಂತ ಅತ್ಯದ್ಭುತವಾದ ವಿಚಾರಗಳಲ್ಲಿದೆ. ಸೊ ಇದನ್ನ ಮಕ್ಕಳಿಗೆ ನಾವು ಕೊಡಬೇಕು. ಯಾವುದೆಲ್ಲ ನಮ್ಮದು ಅಂತ ಹೆಮ್ಮೆಯಿಂದ ನಾವು ಹೇಳ್ಕೊಳಕ್ ಸಾಧ್ಯನೋ ಇಂಥದ್ದೆಲ್ಲ ನಾವು ಮಕ್ಕಳಿಗೆ ತಿಳಿಸಿದಾಗ ಏನಾಗತ್ತೆ, ಅದು ಅವ್ರ ಮನಸ್ಸಿನಲ್ಲಿ ಅದು ನೆಲೆ ನಿಲ್ಲತ್ತೆ. ಅದಕ್ಕೆ ಒಂದು ಹೇಳ್ತೀನಿ, ಹಸಿ ಗೋಡೆಯ ಹರಳಿನಂತೆ ಅಂತ ಹೇಳ್ತೀನಿ. ಹಸಿ ಗೋಡೆಗೆ ನಾವೇನಾದ್ರು ಒಂದು ಕಲ್ಲನ್ನು ಒಗೆದ್ರೆ ಕಚ್ಕೊಂಡ್ಬಿಡತ್ತದು. ಎಳೆ ಮನಸ್ಸುಗಳು ಹಾಗೇನೆ. ನಾವೇನು ಕೊಡ್ತೀವಿ ಮಕ್ಕಳಿಗೆ, ಈಗ ಯಾವುದು ಎನ್ ಜಿ ಎಸ್ ಸಿ ರಾಷ್ಟ್ರೀಯ ಸಮೂಹ ಗಾಯನ ಕಾರ್ಯಕ್ರಮ, ದೇಶಭಕ್ತಿಯನ್ನ ಇಲ್ಕನ್ ಇನ್ಕಲ್ಕೇಟ್ ಮಾಡ್ತಕ್ಕಂತಹ, ಅವರಲ್ಲಿ ಅದನ್ನ ತರ್ತಕ್ಕಂತಹ ಒಂದು ಪ್ರಯತ್ನ, ಇದೆಲ್ಲವನ್ನ ಎಳೆಯ ಮನಸ್ಸಿನಲ್ಲಿ ಬಿತ್ತಿದಾಗ ಅದು ಶಾಶ್ವತವಾಗಿ ಅವರ ಮನಸ್ಸಿನಲ್ಲಿ ಉಳಿಯುತ್ತೆ. ನಿಮ್ಗೆ ಮಹಾಭಾರತದ ಕಥೆಯಲ್ಲಿ ಕೃಷ್ಣ ತನ್ನ ತಂಗಿಗೆ ಇದನ್ನ ಹೇಳಿದಾಗ, ಯಾವುದು ಚಕ್ರವ್ಯೂಹದ ವಿಚಾರವನ್ನು ಹೇಳಿದಾಗ, ಗರ್ಭದಲ್ಲಿರ್ತಕ್ಕಂತಹ ಅಭಿಮನ್ಯು ಕೇಳಿಸ್ಕೊಂಡು ಅವನು ಯಾವ ರೀತಿ ಅವನು ಚಕ್ರವ್ಯೂಹವನ್ನ ಪ್ರವೇಶಿಸ್ದ ಅನ್ನೋದಷ್ಟೇ ಸಾಕು ಇಂಥದ್ದಕ್ಕೆ. ಅಂದ್ರೆ ಎಳೆಯ ಮನಸ್ಸಿಗೆ ನಾವೇನು ಕೊಡಬೇಕು, ಇದನ್ನ ನಾವು ಕೊಡ್ತಾ ಹೋದ್ರೆ ಅದು ಅವ್ರ ಮನಸ್ಸಿನಲ್ಲಿ ನೆಲೆ ನಿಂತು ಅವರು ಮುಂದೆ ರಾಷ್ಟ್ರಭಕ್ತರಾಗ್ತಾರೆ. ನಮ್ಮೆಲ್ಲರ ಗುರಿ ಏನು? ರಾಷ್ಟ್ರ ನಿರ್ಮಾಣ, ರಾಷ್ಟ್ರದ ಒಂದು ಅಸ್ತಿತ್ವವನ್ನ, ಸಂಸ್ಕೃತಿಯನ್ನ, ಪರಂಪರೆಯನ್ನ, ಇತಿಹಾಸವನ್ನ ಉಳಿಸ್ಕೊಳ್ಳೋದು. ಇಂಥ ಕೆಲಸವನ್ನ ಮಾಡೋದಕ್ಕೆ ಇಂಥ ಕಾರ್ಯಕ್ರಮಗಳು. ಇದೊಂದು ಯಾವುದು ಈಗ ರಾಷ್ಟ್ರೀಯ ಸಮೂಹ ಗಾಯನ ಕಾರ್ಯಕ್ರಮ, ಭಾರತ್ ಕೋ ಜಾನೋ, ಗುರುವಂದನ ಅಂತ ಒಂದು ಕಾರ್ಯಕ್ರಮ ಇದೆ. ಬ್ರೀಫ್ ಆಗಿ ನಾನು ಹೇಳ್ತೀನಿ. ಗುರುವಂದನ, ಛಾತ್ರಾಭಿವಂದನ. ಇದು ನಮ್ಮ ಹಿಂದೆ ಗುರುಕುಲ ಪದ್ಧತಿ ಇತ್ತು. ಗುರುಕುಲ ಪದ್ಧತಿನಲ್ಲಿ ಶಿಕ್ಷಕ ಮತ್ತು ವಿದ್ಯಾರ್ಥಿಯ ಸಂಬಂಧ ಹೇಗಿತ್ತು ಅಂತ ನಿಮಗೆ ಗೊತ್ತು. ಆ ಕಾಲ ಏನಾಗಿದೆ ಈಗ, ಪಾಶ್ಚಾತ್ಯ ಒಂದು ಎಜುಕೇಶನ್ನಿನ ಒಂದು
ಒಂದೇ ನಿಮಿಷ. ಈಗ ಎನ್ ಜಿ ಎಸ್ ಬಗ್ಗೆ.